ಸ್ನೇಹಿತರೆ ಗುಡ್ ಈವ್ನಿಂಗ್, ನಮಸ್ಕಾರ. ಎಲ್ರಿಗೂ ಕ್ಲಿಯರ್ ಏನ್ರಿ? ಓಕೆ, ಯಾರೆಲ್ಲ ಜಾಯ್ನ್ ಆಗಿರಿ ತಮ್ಮೆಲ್ರಿಗೂ ಆತ್ಮೀಯವಾಗಿರುವಂತ ಎಲ್ರಿಗೂ ಕ್ಲಿಯರ್ ಇದೆಯಲ್ವಾ? ಯಾರು ಜಾಯ್ನ್ ಆಗಿರಿ, welcome to the class. ಯಾರು ನಿಮ್ಮ ಸ್ನೇಹಿತರು ಇನ್ನೂ ಜಾಯ್ನ್ ಆಗಿಲ್ಲ, ಲಿಂಕ್ ಅನ್ನು ಶೇರ್ ಮಾಡ್ರಿ. ಸೊ ಬನ್ನಿ ಇವತ್ತಿನ ತರಗತಿ ಪ್ರಶ್ನೋತ್ತರಗಳನ್ನು ನೋಡ್ತಾ ಬರೋಣ. ಸೊ ಅಪ್ಕಮಿಂಗ್ ಎಕ್ಸಾಮ್ಗಳಿಗೋಸ್ಕರ TET, GPT, HSTR related ಆಗಿ ಮಾಹಿತಿಗಳು ಲಭ್ಯವಿದಾವ. ಸ್ಪರ್ಧಾ ಕನಸು ಆ್ಯಪ್ ಅನ್ನ ಡೌನ್ಲೋಡ್ ಮಾಡ್ಕೊಡ್ರಿ. PSTR ಆಗಿರಬಹುದು, TET ಹೊಸ ಬ್ಯಾಚ್ ಕೋರ್ಸ್ಗಳು ಕೂಡ ಸ್ಟಾರ್ಟ್ ಆಗಿರುವಂಥದ್ದು. ಲೈವ್ ಮತ್ತು ರೆಕಾರ್ಡೆಡ್ ಕ್ಲಾಸಸ್ಗಳನ್ನ ವೀಕ್ಷಿಸಬಹುದಾಗಿರ್ತೈತಿ. ಸಾಮಾನ್ಯ ಕನ್ನಡದ ವ್ಯಾಕರಣ ಮತ್ತು ಸಾಹಿತ್ಯದ ತರಗತಿಗಳು ಕೂಡ ಉಪಲಬ್ಧವಿದಾವ. ಪ್ರತಿನಿತ್ಯ 5:05 ಇರುತ್ತೆ. ಸೊ ತರಗತಿಗಳನ್ನು ವೀಕ್ಷಿಸಬಹುದು. ಎಸ್, ಕ್ರಿಕೆಟ್ ನೋಡ್ತಾ ಇದ್ರಿ ಅನ್ಕೋಣ. ಎಸ್, ಕರೆಕ್ಟು ಕಾಂಚನ ಅವರೇ, ಇಂಡಿಯಾ ವಿನ್ ಆಗದ. ಎಲ್ರಿಗೂ ಕೂಡ ಕಂಗ್ರ್ಯಾಚುಲೇಷನ್ಸ್ ರೀ ಅಲ್ವಾ. ಸೊ ಇವತ್ತಿನ ಪ್ರಶ್ನೆಗಳು ಏನದಾವ? ಕೆಲವೊಂದಿಷ್ಟು ಹಳೆಯ ಮತ್ತು ಹೊಸ ಪ್ರಶ್ನೆಗಳ ಮಿಶ್ರಣ ನೋಡ್ತಾ ಸಾಗೋಣ. ಮೊದಲನೇದಾಗಿ ಗಮನಿಸ್ಕೊಡ್ರಿ, ಒಂದೇ ನಿಮಿಷ. ಓಕೆ, ಆಪ್ಷನ್ ಎ ಕೊಡಕತ್ತೀರಿ, ದಾರಿ ಸವೆಸು ಅಂದ್ರೆ ವ್ಯರ್ಥವಾಗಿ ತಿರುಗು ಅಂತನಾ? ಬೇಗ ಬೇಗ ಹೋಗು, ವ್ಯರ್ಥವಾಗಿ ತಿರುಗು, ತಿರುಗಿ ತಿರುಗಿ ದಾರಿ ಮಾಡು, ಮೇಲಿನ ಯಾವುದು ಅಲ್ಲ ಅಂತ ಇದೆ. ನೋಡಿ, ದಾರಿ ಸವೆಸು ಅಂತಂದ್ರೆ ವ್ಯರ್ಥವಾಗಿ ತಿರುಗೋದು ಅಂತ ಅರ್ಥ. ಸಮಯ ಸುಮ್ನೆ ವ್ಯರ್ಥ ಮಾಡೋದು ಆಪ್ಷನ್ ಎ ಅಂತ ಅರ್ಥ ಕೊಡುತ್ತೆ, ಸರಿನಾ? ಎಸ್, ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಬರೋಣ. ತಲೆ ಮಾಸಿದವ ಈ ನುಡಿಗಟ್ಟಿನ ಸರಿಯಾದ ಅರ್ಥ ಏನು? ಕೆಟ್ಟ ಮನಸ್ಸಿನವನು, ಅಶುದ್ಧ ಮನಸ್ಸಿನವನು, ಅಪರಿಶುದ್ಧ ಭಾವನೆಯವನು, ದುರದೃಷ್ಟವಂತ ಅಂತ ಬರುತ್ತೆ. ದುರದೃಷ್ಟ ಅನ್ಬೇಡ್ರಿ, ಅದು ದುರದೃಷ್ಟ ಅನ್ರಿ. ಯಾವ್ದಾಗ್ತದ್ರಿ ಇಲ್ಲಿ? ನಿಮ್ಮ ಆಯ್ಕೆ ಏನಾಗ್ತದ? ಡಿ ಕೊಡಾಕತ್ತೀರಿ ಸುಮಾರು ಜನ, ಎಲ್ಲೋ ಕೆಲವರು ಸಿ ಕೊಡಾಕತ್ತೀರಿ. ನೋಡ್ರಿ, ತಲೆ ಮಾಸಿದವ ಅಂದ್ರೆ ದುರದೃಷ್ಟವಂತ, ಆಪ್ಷನ್ ಡಿ ಆಗತ್ತದು. ಡಿ ಸರಿಯಾದ ಆಯ್ಕೆ ರೀ ಇಲ್ಲಿ. ಓಕೆ, ನೆಕ್ಸ್ಟ್ ಮುಂದಿಂದು ಗುಂಪಿಗೆ ಸೇರಿದ ಶಬ್ದ ಗುರುತಿಸ್ಕೊಳ್ಳಿ. ಯಾವ್ದಾಗ್ತದ ನೋಡ್ರಿ? ಧರ್ಮ, ಪುರಾಣ, ನೆಲ, ಉರಗ. ನಿಮ್ಮ ಆಯ್ಕೆ ಯಾವುದು?
ಧರ್ಮ, ಪುರಾಣ, ಉರಗ, ನೆಲ ಅಂತ ಇದೆ. ಸೊ ನೀವೇನ್ ಹೇಳಕತ್ತೀರಿ? ನೆಲ ಎನ್ನುವುದು ಕನ್ನಡ ಶಬ್ದ, ನೆಲ ಕನ್ನಡ, ಧರ್ಮ, ಪುರಾಣ, ಉರಗ ಎಂತಕ್ಕಂಥವು ಸಂಸ್ಕೃತ ಅಂತ ಹೇಳ್ತಾ ಬರ್ತೀರಿ. ಉರಗ ಅಂದ್ರೆ ಹಾವು, ಸರ್ಪ, ಪನ್ನಾಗ ಅಂತೆಲ್ಲ ಹೇಳ್ತಾ ಬರ್ತೀವಿ. ಕರೆಕ್ಟ್ ಆಪ್ಷನ್ ಸಿ ಸರಿಯಾದ ಆಯ್ಕೆ ರೀ. ನೆಲ ಸಂಸ್ಕೃತ ಅಲ್ಲ, ಕನ್ನಡದ ಶಬ್ದ ಆಗಿರ್ತದ ಅದು. ಸರಿ, ಇಲ್ಲಿ ಒಂದು ಪ್ರಶ್ನೆ ಗಮನಿಸ್ಕೊಳ್ರಿ. ಧ್ವನಿ, ಧ್ವನಿಮ, ಆಕೃತಿಮ, ಶಬ್ದ ಅಂತ ಇದೆ. ಸೊ ಇಲ್ಲಿ ಕೃತಿ ಡ್ಯಾಶ್ ಆಗದ. ಕೃತಿ ಅನ್ನೋದೇನ್ರಿ? ರೊಕ್ಕ ಕ್ಲಿಯರ್ ಇದೆ ನೋಡ್ರಿ. ಕೃತಿ ಅನ್ನೋದೇನು? ನಿಮ್ಮ ಆಯ್ಕೆ ಯಾವ್ದಾಗ್ತದ? ಕೃತಿ ನೋಡ್ರಿ, ಭಾಷೆಯ ಅರ್ಥ ಸಹಿತ ಅತಿ ಚಿಕ್ಕ ಘಟಕ ಧ್ವನಿ. ಇದನ್ನ ಧ್ವನಿಯನ್ನು ಏನ್ ಹೇಳ್ಬೇಕು? ಭಾಷೆಯ ಅರ್ಥರಹಿತ ಅತಿ ಚಿಕ್ಕ ಘಟಕ, ಅತಿ ಚಿಕ್ಕ ಘಟಕ. ಅದೇ ಭಾಷೆಯ ಅರ್ಥರಹಿತ ಉಚ್ಚಾರದ ಅರ್ಥರಹಿತ ಅತಿ ಚಿಕ್ಕ ಘಟಕ ಧ್ವನಿಮ. ಅದೇ ಭಾಷೆಯ ಅರ್ಥ ಸಹಿತ ಅತಿ ಚಿಕ್ಕ ಘಟಕ, ಅರ್ಥವನ್ನು ಒಳಗೊಂಡಿರುವಂಥದ್ದು ಅತಿ ಚಿಕ್ಕ ಘಟಕ ಯಾವ್ದ್ರಿ ಅಂತ ಕೇಳಿದ್ರ ಅದನ್ನ ನಾವು ಆಕೃತಿಮ ಅಂತ ಕರಿತೀವಿ. ಸೊ ಆಕೃತಿಮ ಕೃತಿ ಆಗತ್ತ, ಕೃತಿ ಅನ್ನೋದು ಆಕೃತಿಮ ಆಗತ್ತ. ಆಪ್ಷನ್ ಸಿ ಸರಿಯಾದ ಆಯ್ಕೆ ರೀ. ಓಕೆ, ಆಪ್ಷನ್ ಸಿ ಆಗತ್ತ. ಸರಿನಾ? ಈಗ ಕ ಅಂತ ಅಂದೆ, ಇದು ಧ್ವನಿ ಆಗತ್ತ. ಇದಕ್ಕ ಕ ಅಂತ ನಾವು ಉಚ್ಚಾರ ಮಾಡ್ತೀನಿ, ಉಚ್ಚಾರ ಏನಾಗತ್ತ? ಧ್ವನಿಮ ಅಂತ ಕರ್ಸ್ಕೊಂತದ. ಇನ್ನು ಕೃತಿ ಅಥವಾ ಶಬ್ದ ಅಥವಾ ಪದ ಅಥವಾ ಯಾವ್ದಾರ ಹೇಳ್ರಿ, ಮನೆ ಅನ್ಕಳ್ರಿ, ನೆಲ ಅನ್ಕಳ್ರಿ, ಹೀಗೆಲ್ಲ ಏನ್ ಬರ್ತಾವಲ್ಲ ಇವು ಅತಿ ಸಣ್ಣ ಸಣ್ಣ ಪದಗಳು. ಇವುಗಳನ್ನು ಒಡೆದ್ರೆ ಅದು ಸಂಪೂರ್ಣವಾಗಿ ಏನಪ್ಪಾ ಅಂದ್ರೆ ಅರ್ಥ ಕೆಟ್ಟ ಹೋಗಂಗಿರ್ಬೇಕು. ಸೊ ಆ ತರ ಆಗೋಂಗಿತ್ತು ಅಂತಂದ್ರ ಅವುಗಳನ್ನ ಆಕೃತಿಮ ಅಂತ ಕರಿಬೇಕು. ಓಕೆ, ಆಕೃತಿಮಗಳು ಈ ತರ ಕಂಡು ಬರ್ತಾವ. ಅರ್ಥ ಸಹಿತವಾಗಿರುವಂತ ಅತಿ ಚಿಕ್ಕ ಶಬ್ದಗಳು, ಅದನ್ನ ನಾವು ಆಕೃತಿಮ ಅಂತ ಕರಿತೇವೆ. ಇಲ್ಲಿ ಇನ್ನೊಂದು ಗುಂಪಿಗೆ ಸೇರಿದ ಶಬ್ದ ಐತಿ, ಯಾವ್ದು ನೋಡ್ರಿಪ್ಪ, ನಿಮ್ಮ ಆಯ್ಕೆ ಏನಾಗತ್ತ? ಗುಡ್ ಈವ್ನಿಂಗ್ ರೀ, ಮತ್ತೆ ಯಾರೆಲ್ಲ ಜಾಯ್ನ್ ಆಗಿರಿ, ನಮಸ್ಕಾರ. ಕಣ್ಗುರುಡ, ನಳರಾಜ, ತಲೆನೋವು, ಹಗಲ್ಗನಸು ಅಂತ ಇದೆ. ಉತ್ತರ ಏನ್ ನೋಡ್ರಿ?
ಸಮಾಸದ ಆಧಾರದ ಮೇಲೆ ಇದೆ ಅಲ್ಲ ಅದು. ನೋಡ್ರಿ, ಕಣ್ಗುರುಡ ಯಾವುದರಿಂದ ಕುರುಡನಾಗಿನವ? ಕಣ್ಣಿನಿಂದ, ಕಣ್ಣಿನಿಂದ ಅಧಿಕ ಕುರುಡ, ಕಣ್ಣು ಕುರುಡ. ಹಂಗಾಗಿ ಇಂದ ಎನ್ನುವಂತ ತೃತೀಯ ಶಬ್ದ ವಿಭಕ್ತಿ ಬರೋದ್ರಿಂದ ಇದನ್ನೇನ್ ಹೇಳ್ರಿ? ತೃತೀಯ ತತ್ಪುರುಷ ಸಮಾಸ, ತೃತೀಯ ತತ್ಪುರುಷ ಸಮಾಸ. ಇನ್ನು ಎರಡನೇದ್ ನೋಡ್ರಿ, ನಳರಾಜ. ಎಂತ ರಾಜ? ನಳನೆಂಬ ರಾಜ, ನಳನೆಂಬ ಅಧಿಕ ರಾಜ, ನಳರಾಜ ಕರ್ಮಧಾರೆಯ ಸಮಾಸ. ತಲೆನೋವು, ಇದೇನಾಗುತ್ತ? ತಲೆಯಲ್ಲಿ ನೋವು, ನೋವೆಲ್ಲೈತಿ? ತಲೆಯಲ್ಲಿ, ತಲೆಯಲ್ಲಿ ಅಧಿಕ ನೋವು, ತಲೆನೋವು, ಸಪ್ತಮಿ ತತ್ಪುರುಷ ಸಮಾಸ. ಇನ್ನು ಹಗಲಗನಸು, ಕನಸು ಯಾವಾಗ ಕಾಣ್ತೀವಿ? ಹಗಲಿನಲ್ಲಿ, ಹಗಲಿನಲ್ಲಿ ಅಧಿಕ ಕನಸು, ಹಗಲುಗನಸು, ಇದು ಕೂಡ ಏನಾಗುತ್ತ? ಸಪ್ತಮಿ ತತ್ಪುರುಷ ಸಮಾಸ. ಹಂಗಾರೆ ಏನು ತೆಗಿತೀರಾ ಸ್ನೇಹಿತರೆ ನೀವು? ನಳರಾಜ ತೆಗೆದಾಕ್ರಿ. ಯಾಕಂದ್ರೆ ನಳರಾಜ ಎನ್ನುವಂಥದ್ದು ಮಾತ್ರ ಕರ್ಮಧಾರೆಯವಾಗಿದ್ದು ಕಣ್ಗುರುಡ, ತಲೆನೋವು, ಹಗಲುಗನಸು ಇವೆಲ್ಲವುಗಳು ಏನಾಗ್ಯಾವ ಅಂತಂದ್ರ ತತ್ಪುರುಷ ಸಮಾಸಗಳಾಗ್ಯಾವ. ಸೊ ಹಾಗಾಗಿ ಆಪ್ಷನ್ ಬಿ ಸರಿಯಾದ ಆಯ್ಕೆ. ಸರಿ, ನೆಕ್ಸ್ಟ್ ಈ ಪ್ರಶ್ನೆ ಗಮನಿಸ್ಕೊಳ್ಳಿ. ಸಂಧಿ ಕಾರ್ಯದಲ್ಲಿ ಡ್ಯಾಶ್ ವಿಧಗಳಿದಾವೆ. ಸಂಧಿ ಕಾರ್ಯದಲ್ಲಿ ಎಷ್ಟು ವಿಧಗಳಿದಾವ? ಸ್ಲೀಪಿಂಗ್ ಸಮಾಸ ಆಗತ್ರಿ ಡಿ ಹಿಂದಿಂದು. ಸುಮಾರು ಜನ 3 ಅಂತ ಹೇಳಾಕತ್ತೀರಿ. ಆಪ್ಷನ್ 3 ಅಥವಾ ನಿಮ್ ಉತ್ತರ 3? ಸಂಧಿ ಕಾರ್ಯದೊಳಗ ಆಪ್ಷನ್ ಡಿ, 3, ಆಪ್ಷನ್ ಡಿ ಆಗ್ತದ. ಸಂಧಿ ಕಾರ್ಯದಲ್ಲಿ 3 ವಿಧ. ಯಾವುದು? ಸಂಧಿ ಮಾಡುವಾಗ ಒಂದ್ ಅಕ್ಷರ ಇಲ್ಲದೆ ಇರುವಂತಹ ಹೊಸ ಅಕ್ಷರ ವ್ಯಂಜನ ಬಂದ್ ಸೇರ್ಕೋಬಹುದು, ಬಂದ್ರೆ ಅದು ಆಗಮ ಆಗತ್ತ. ಇರುವಂತಹ ವ್ಯಂಜನ ಒಂದ್ ಬಿಟ್ಟು ಹೋಗ್ಬೋದು, ಸ್ವರ ಬಿಟ್ಟು ಹೋಗ್ಬೋದು. ಸ್ವರ ಬಿಟ್ಟು ಹೋದ್ರೆ ಲೋಪ ಸಂಧಿ ಆಗತ್ತ, ಸ್ವರಲೋಪ ಸಂಧಿ ಅಂತ ಕೂಡ ಕರೀತಾರ. ಇನ್ನ ಇರುವಂತಹ ಒಂದು ವ್ಯಂಜನ ಜಾಗದಲ್ಲಿ ಮತ್ತೊಂದು ವ್ಯಂಜನ ಆದೇಶವಾಗಿ ಬಂದ್ರೆ ಆದೇಶ ಅಂತ ಹೇಳ್ತಾರ. ಹೀಗೆ ಸಂಧಿ ಕಾರ್ಯದೊಳಗ 3 ಕಾರ್ಯಗಳ ನಡೀತಾವ, 3 ಕಾರ್ಯ ಅಥವಾ 3 ಕೆಲಸ ಇದು. ಹಳೆಯ ಪುಸ್ತಕ ಎಂಬಲ್ಲಿ ಹಳೆ ಎಂಬುದೇನ್ರಿ? ಹಳೆ ಪುಸ್ತಕ ಎಂಬಲ್ಲಿ ಹಳೆ ಎಂಬುದೇನಾಗ್ತದ? ಸಂಖ್ಯಾವಾಚಕ, ಪರಿಮಾಣವಾಚಕ, ಗುಣವಾಚಕ, ಪ್ರಕಾರವಾಚಕ. ನಿಮ್ಮ ಆಯ್ಕೆ ಯಾವ್ದು ನೋಡ್ರಿ. ಹಳೆಯ ನೋಡ್ರಿ, ಆ ಪುಸ್ತಕದ ಗುಣವನ್ನ ಹೇಳ್ತಾ ಇದೆ ಅದು ಹಳೆಯ. ಹಂಗಾಗಿ ಇದು ಗುಣವಾಚಕ ಆಗತ್ತೆ, ಗುಣವಾಚಕ. ಓಕೆ, ವಸ್ತುಗಳ ರೀತಿಯನ್ನು ತಿಳಿಸುವಂತವುಗಳು.
ಡ್ಯಾಶ್. ವಸ್ತು, ವ್ಯಕ್ತಿ ಅಥವಾ ಸ್ಥಳಗಳ ರೀತಿಯನ್ನ ತಿಳಿಸುವಂತವುಗಳು ಯಾವ್ದಾಗಿರ್ತಾವ? ವಸ್ತು, ವ್ಯಕ್ತಿ ಮತ್ತು ಸ್ಥಳಗಳ ರೀತಿಯನ್ನು ತಿಳಿಸುವಂತ ಶಬ್ದಗಳು ಯಾವಾಗ್ತಾವ? ಉತ್ತರ ಡಿ ಬರಕತ್ತದ, ಪ್ರಕಾರವಾಚಕ. ಹಾ, ವೆರಿ ಗುಡ್ ರೀ, ಪ್ರಕಾರವಾಚಕ ಆಗತ್ತ, ಪ್ರಕಾರವಾಚಕ. ಸರಿನಾ? ನೆಕ್ಸ್ಟ್ ಮುಂದಿನ ಬನ್ರಿ, ಇಲ್ಲಿ ಪ್ರಶ್ನೆ ಗಮನಿಸ್ಕೊಳ್ರಿ. ನಾಗಚಂದ್ರ, ಈಶ್ವರ ಕವಿ, ಎರಡನೇ ನಾಗವರ್ಮ, ಕೇಶಿರಾಜ. ಅಭಿನವ ಕೇಶವ, ಅಭಿನವ ಕೇಶವ ಡ್ಯಾಶರ ಬಿರುದು. ನೋಡ್ರಿ, ಅಭಿನವ ಕೇಶವ ಯಾರ ಬಿರುದು ಸ್ನೇಹಿತರೆ? ಗುಡ್ ಈವ್ನಿಂಗ್ ರೀ, ಮತ್ತೆ ಎಲ್ಲ ಜಾಯ್ನ್ ಆಗ್ರಿ, welcome to the class ರೀ. ಶ್ರುತಿಯವರೇ, SDA FDA notification ಇದೆ ರೀ. ಹಾ, ಚೆನ್ನಾಗಿ ಪ್ರಿಪ್ರೇಷನ್ ಮಾಡ್ರಿ. ಒಳ ಮೀಸಲಾತಿ ಒನ್ಸ್ ಕಂಪ್ಲೀಟ್ ಆಯ್ತು ಅಂದ್ರೆ ಕಾಲ್ಫಾರ್ಮ್ ಆಗತ್ತೆ. ಈಶ್ವರ ಕವಿ ಅಂತ ಉತ್ತರ ಕೊಡಕತ್ತೀರಿ, ವೆರಿ ಗುಡ್ ರೀ. ಈಶ್ವರ ಕವಿದ ಒಂದು ಛಂದಸ್ಸಿನ ಕೃತಿ ಬರ್ತದ, ಯಾವ್ದ್ರಿ ಅಂದ್ರ ಕವಿ ಜೀವಾಬಂಧನಂ. ಕವಿ ಜೀವಾಬಂಧನಂ ಎನ್ನುವಂಥದ್ದು ಅವ್ರದೇ ಒಂದು ಕೃತಿ ಆಗಿರ್ತದ, ನೆನ್ಪಿಟ್ಕೊಳ್ರಿ, ಛಂದಸ್ಸಿನ ಕೃತಿ. ನಾಗಚಂದ್ರ ಅಂತ ಕಂಡು ಬಂದ್ರ ಮಲ್ಲಿನಾಥ ಪುರಾಣ, ರಾಮಚಂದ್ರ ಚರಿತ್ರ ಪುರಾಣ. ಎರಡನೇ ನಾಗವರ್ಮನ ಕೃತಿಗಳು ಬಹಳಷ್ಟಿದಾವ್. ಒಂದೇದಾಗ ನೋಡ್ತೀರಿ, ಛಂದಸ್ಸಿನ ಕುರಿತಾಗಿ ಈತ ಬರೆದಿರುವಂತದ್ದು ಛಂದೋ ವಿಚಿತಿ, ಛಂದೋ ವಿಚಿತಿ. ಆಮೇಲೆ ಎರಡನೇದಾಗ ಏನಪ್ಪಾ ಅಂತಂದ್ರ ಕಾವ್ಯಾವಲೋಕನ, ಕಾವ್ಯಾವಲೋಕನ ಅಂತಕ್ಕಂಥದ್ದು. ಆಮೇಲೆ ಕರ್ನಾಟಕ ಭಾಷಾಭೂಷಣ, ಕರ್ನಾಟಕ ಭಾಷಾಭೂಷಣ, ವರ್ತಮಾನ ಪುರಾಣ, ವರ್ಧಮಾನ ಪುರಾಣ, ಅಭಿಧಾನ ವಸ್ತುಕೋಶ. ಹೌದಾ? ಇವೆಲ್ಲವುಗಳು ಎರಡನೇ ನಾಗವರ್ಮ ಬಿರುದುಗಳು. ಇನ್ನ ಕೃತಿಗಳು, ಸಾರಿ, ಇವೆಲ್ಲ ಎರಡನೇ ನಾಗವರ್ಮನ ಕೃತಿಗಳು. ಇನ್ನ ಕೇಶಿರಾಜನ್ ಗೊತ್ತಲ್ಲ, ಅಭಿನವ ಕೇಶಿರಾಜ ಬಿರುದು ಈಶ್ವರ ಕವಿದಾಗಿದ್ರೆ, ಈ ಕೇಶಿರಾಜ ಏನಪ್ಪಾ ಅಂದ್ರೆ ಇವನು ಕರ್ನಾಟಕ ಲಕ್ಷಣ ಶಿಕ್ಷಾಚಾರ ಎನ್ನುವಂತ ಬರ್ದನ್ ಪಡ್ದಾನ. ಕರ್ನಾಟಕ ಲಕ್ಷಣ ಶಿಕ್ಷಾಚಾರ್ಯ. ಈತನ ಕೃತಿ ಯಾವ್ದ್ರಿ? ಶಬ್ದಮಣಿ ದರ್ಪಣ. ಶಬ್ದಮಣಿ ದರ್ಪಣ ಈತನ ಕೃತಿ. ಇದಕ್ಕೆ ಇನ್ನೊಂದು ಹೆಸರು ಐತಿ, ಕರ್ನಾಟಕ ಲಕ್ಷಣ ಶಬ್ದಶಾಸ್ತ್ರ. ಕರ್ನಾಟಕ ಲಕ್ಷಣ ಶಬ್ದಶಾಸ್ತ್ರ, ಕರ್ನಾಟಕ ಲಕ್ಷಣ ಶಬ್ದಶಾಸ್ತ್ರ ಎನ್ನುವಂತ ಇನ್ನೊಂದು ಹೆಸರು ಕೂಡ ಕಂಡು ಬರುತ್ತೆ. ಈ ಶಬ್ದಮಣಿ ದರ್ಪಣ ಕಾಕರ ಗ್ರಂಥ ಇದೇ ಕಾವ್ಯಾವಲೋಕನದೊಳಗ ಕಂಡು ಬರುವಂತ ಶಬ್ದ ಸ್ಮೃತಿ ಅಂತಕ್ಕಂಥದ್ದು. ಶಬ್ದ ಸ್ಮೃತಿ ವ್ಯಾಕರಣ ಭಾಗ ಎರಡನೇ ನಾಲ್ಕರ ಬಂದು ಈ ವ್ಯಾಕರಣ ಭಾಗವನ್ನು ಅನುಸರಿಸಿ ಈತ ಏನಪ್ಪಾ ಅಂದ್ರ ತನ್ನ ಶಬ್ದಮಣಿ ದರ್ಪಣ ಕೃತಿಯನ್ನ ಬರ್ದ ಅಂತ ಹೇಳಾಗತ್ತ. ಸರಿ, ಹಾಗಾದ್ರೆ ನೆಕ್ಸ್ಟ್ ಬನ್ರಿ ಮುಂದಿನ ಪ್ರಶ್ನೆ. ಇದನ್ನ ನೋಡ್ರಿ, ಲಿಸ್ಟ್ ಅಲ್ಲಿ ಹೆಸರು ಬರೋವರೆಗೂ ಕೂಡ ಪ್ರಯತ್ನ ಜಾರಿಯಲ್ಲಿ ಇರಲೇಬೇಕು. ಗಜಾನನ್ ಒಳ್ಳೆ ಒಳ್ಳೆ ಪಾಯಿಂಟ್ ಸ್ನೇಹಿತರೆ. ಎಸ್, ಅರಿವೆ ಅಂಚಿಡಿ, ಅರಿವೆ ಅಂಚಿಡಿ ಅಂತ ಹೇಳ್ತೇವೆ. ಇದು ಯಾವ್ದು ಶಬ್ದ ಆಗತ್ ನೋಡ್ರಿ? ದ್ವಿರುಕ್ತಿ ಆಗುತ್ತೋ, ಜೋಡ್ನುಡಿ ಆಗುತ್ತೋ, ಅನುಕರಣಾವಯ ಆಗುತ್ತೋ, ನೋಡಿಗಟ್ಟಾಗುತ್ತೋ? ಊರಿಗೆ ಹೋಗ್ಬೇಕ ಅರಿವಿ ಅಂಚಡಿ ಎಲ್ಲ ರೆಡಿ ಮಾಡ್ಕೊಂಡ್ರಿಲ್ಲ ಅಂತ ಹೇಳ್ತಿರ್ತಾರೆ. ಇನ್ ಏನಾಗತ್ತೆ ಇಲ್ಲಿ? ಇದು ಜೋಡ್ನುಡಿ ಆಗತ್ರಿ. ಯಾಕಂತಂದ್ರ ಅರಿವೆ ಜೊತೆಗೆ ಅಂಚಡಿ ಅಂತ ಬರುತ್ತೆ. ಸೊ ಜೋಡ್ನುಡಿ ಆಗತ್ತ. ಒಂದು ಶಬ್ದದ ಜೊತೆಗೆ ಪ್ರಾಸಬದ್ಧವಾಗಿ ಇನ್ನೊಂದು ಶಬ್ದ ಬರ್ತಾ ಇದೆ ಅಂತಂದ್ರ ಅದನ್ನ ನಾವು ಜೋಡ್ನುಡಿ ಅಂತ ಕರಿಬೇಕು. ಸರಿ, ನೆಕ್ಸ್ಟ್ ಬನ್ರಿ. ಇಲ್ಲೊಂದ್ ಪ್ರಶ್ನೆ ಗಮನಿಸ್ಕೊಡ್ರಿ. ಚಂಪು ಕಾವ್ಯ, ಷಟ್ಪದಿ, ಸಾಂಗತ್ಯ, ಕಂದ ಪದ್ಯ. ಹಾಗಾದ್ರೆ ಶಬ್ದಮಣಿ ದರ್ಪಣ, ಶಬ್ದಮಣಿ ದರ್ಪಣದ ಛಂದಸ್ಸು, ಶಬ್ದಮಣಿ ದರ್ಪಣ ಈ ಕೆಳಗಿನ ಯಾವ ಛಂದಸ್ಸಲ್ಲಿ ರಚನೆ ಆಗದ್ರಿ? ಶಬ್ದಮಣಿ ದರ್ಪಣ ಈ ಕೆಳಗಿನ ಯಾವ ಛಂದಸ್ಸಲ್ಲಿ ರಚನೆ ಆಗದ? Very good. 340ಕ್ಕೂ ಹೆಚ್ಚು ಕಂದ ಪದ್ಯಗಳಲ್ಲಿ ಶಬ್ದಮಣಿ ದರ್ಪಣವನ್ನು ನಮ್ಮ ಕೇಶಪ್ಪ ಬರದನ ಗೊತ್ತಿರ್ಲಿ. ಇನ್ನು ಇದ್ರೊಳಗ ಶುದ್ಧ ದೇಶಿ ಛಂದಸ್ಸು ಯಾವುದು? ಶುದ್ಧ ದೇಶಿ ಛಂದಸ್ಸು ಯಾವುದು ನೋಡ್ರಿ? ಶುದ್ಧ ದೇಶಿ ಛಂದಸ್ಸು ಯಾವುದು? ಇದಕ್ಕೆ ಉತ್ತರ ಕಂದ ಪದ್ಯ ಆಗುತ್ತೆ. ಶಬ್ದಮಣಿ ದರ್ಪಣಕ್ಕ ಶುದ್ಧ ದೇಸಿ ಛಂದಸ್ಸು ಯಾವುದು? ವೆರಿ ಗುಡ್ ರೀ. ಅದು ಸಾಂಗತ್ಯ ಕೂಡ ಆಗಿರ್ತದ, ಈವನ್ ತ್ರಿಪದಿ ಕೂಡ ಹೌದಾ, ತ್ರಿಪದಿ ಕೂಡ ಆಗಿರ್ತದ. ಸರಿನಾ? ಇನ್ನ ನೆಕ್ಸ್ಟ್ ಹೆಳವನಕಟ್ಟೆ ಗಿರಿಯಮ್ಮನ, ಹೆಳವನಕಟ್ಟೆ ಗಿರಿಯಮ್ಮನ ಚಂದ್ರಹಾಸನ ಕತೆ, ಚಂದ್ರಹಾಸನ ಕತೆ ಯಾವ ಛಂದಸ್ಸಿನ ಪ್ರಕಾರದಲ್ಲಿ ರಚನೆ ಆಗೈತಿ? ಹೆಳವನಕಟ್ಟೆ ಗಿರಿಯಮ್ಮ ಬರೆದಿರುವಂತ ಚಂದ್ರಹಾಸನ ಕತೆ ಯಾವ ಛಂದಸ್ಸಿನ ಪ್ರಕಾರದಲ್ಲಿ ರಚನೆ ಆಗತ್ತೆ? ವೆರಿ ಗುಡ್ ರೀ. ಸುಮಾರು ಜನ ಹೇಳಕತ್ತೀರಿ ಸಾಂಗತ್ಯ, ಸಾಂಗತ್ಯ, ಸಂಗತಿ, ಮಧುರವಾದ ಗತಿ ಅಂತ ಅರ್ಥ ಕೊಡುತ್ತ. ಸಾಂಗತ್ಯದ ಕೃತಿ ಹೆಳವನಕಟ್ಟೆ ಗಿರಿಯಮ್ಮಂದು. ಚಂದ್ರಹಾಸನ ಕತೆ ಇನ್ನೊಂದು ಬರ್ತದ ಅವಳದು ಉದ್ದಾಳಿಕನ ಕತೆ.
ಉದ್ದಾಳಕನ ಕತೆ. ಓಕೆ, ಪದ್ಮಿನಿ ಕಲ್ಯಾಣ ಅದು ಕೂಡ ಛಂದಸ್ಸಿನ ಕೃತಿನೇ. ಯಾರ್ದು ಇದು? ಸಾಂಗತ್ಯ ಕೃತಿನೇ ಪದ್ಮಿನಿ ಕಲ್ಯಾಣ. ಯಾರ್ದಿದು ಪದ್ಮಿನಿ ಕಲ್ಯಾಣ? ಇದು ಕೂಡ ಸಾಂಗತ್ಯದಲ್ಲಿ ರಚನೆ ಆಗಿರುವಂತದ್ದು. ಚಿಕ್ಕದೇವರಾಜ ಒಡೆಯರ ಆಸ್ಥಾನದ ಕವಯಿತ್ರಿ ಆಗಿರ್ತಾಳದು. ಯಾರ್ರಿ ಅದು? ಶೃಂಗಾರಮ್ಮನ? ಶೃಂಗಾರಮ್ಮ, ಹಾ ಶೃಂಗಾರಮ್ಮ ಅಲ್ವಾ? ಶೃಂಗಾರಮ್ಮ, ವೆರಿ ಗುಡ್, ಶೃಂಗಾರಮ್ಮ ಅಂದಾಗಿರುತ್ತೆ. ಎಸ್, ನೈಸ್ ರೀ. ನೆಕ್ಸ್ಟ್ ಮುಂದಿನ ಬನ್ರಿ. ಇಲ್ಲಿ ಗಮನಿಸ್ಕೊಳ್ಳಿ, PQRS ವಾಕ್ಯ ಪದಗಳು ಬಂದಾವ, ಅರ್ಥಬದ್ಧವಾಗಿ ಈ ಪದಗಳನ್ನ ನೀವು ಜೋಡಿಸ್ಬೇಕು. ಓಕೆ, ಸೊ ಇಲ್ಲಿ ಸರಿಯಾದ ಜೋಡಣೆ ರೂಪ ಏನಾಗ್ತದ ನೋಡ್ರಿಪ್ಪ. ಕ್ರಿಯಾಪದ ಹುಡುಕ್ರಿ, ಕ್ರಿಯಾಪದ ಎಲ್ಲೋ ಉತ್ತರ ಅಲ್ಲಿ ನೋಡ್ರಿ. ನಂತರ ಪ್ಲೇಗ್ ಮೊದಲು ಇಲಿಗಳಿಗೆ ಬಂದು ಜನರಿಗೆ ಹರಡುತ್ತಿತ್ತು ಅಂತಿದೆ. ಹರಡುತ್ತಿತ್ತು, ಎಸ್ ಕೊನೆಗೆ ಬರ್ಬೇಕು. ಇದು ಎಸ್ ಕೊನೆಗೆ ಬರ್ಬೇಕು ಅಂದ್ರೆ AR ಆಗ್ಬೇಕು, CR ಆಗ್ಬೇಕು. ಓಕೆ, ಪ್ಲೇಗ್ ಮೊದಲು ಇಲ್ಲಿಂದ ಸ್ಟಾರ್ಟ್ ಆಗ್ತೈತಿ ಅಂದ್ರೆ ಕ್ಯೂ ಫಸ್ಟ್, ಕ್ಯೂ ಫಸ್ಟ್ ಅಂದ್ರೆ ಆಪ್ಷನ್ ಎ ಆಗತ್ತ, ಸಿ ಅಲ್ಲ. ಪ್ಲೇಗ್ ಮೊದಲು ಇಲಿಗಳಿಗೆ ಬಂದು ನಂತರ ಏನಾಗ್ತಿತ್ತು? ಜನರಿಗೆ ಹರಡುತ್ತಿತ್ತು. ಪ್ಲೇಗ್ ಮೊದಲಿಗೆ ಇಲಿಗಳಿಗೆ ಬಂದು ನಂತರ ಜನರಿಗೆ ಹರಡುತ್ತಿತ್ತು. ಹಿಂದಿನ ಕಾಲದಲ್ಲಿ ಪ್ಲೇಗ್ ಅನ್ನುವಂತ ಮಹಾಮಾರಿ ಬರೋದು, ಇಲಿಗಳಿಗೆ ಬರುವಂತ ರೋಗ ಅದು ಇಲಿಗಳಿಂದ ಮನುಷ್ಯರಿಗೆ ಹರಡೋದ್ರಿ, ಹೌದಾ? ಸೊ ರೀಸೆಂಟ್ ಆಗಿ ನಾವೇನ್ ಕರೋನಾ ನೋಡಿದ್ವಿಲ್ಲ, ಆ ತರ ಅಂತ ಸಿಕ್ಕಾಪಟ್ಟೆ ಜನರು ಏನಪ್ಪಾ ಅಂದ್ರ ಊರಿಗೆ ಊರೇ ಏನಪ್ಪಾ ಅಂದ್ರ ಮಾರಣ ಹೋಮ ನಡೀತಿತ್ತಂತ. ಪ್ಲೇಗು, ಕಾಲ್ರಾ ಇವೆಲ್ಲ ಹೀಗೆ ಕಂಡು ಬರ್ತಿದ್ವಿ ಹಿಂದಿನ ಕಾಲದಲ್ಲಿ. ಸರಿ, ನೆಕ್ಸ್ಟ್ ಈ ಪ್ರಶ್ನೆ ನೋಡ್ರಿ. ಕೃತಾಂತ ನಾಮ, ತದ್ಧಿತಾಂತ ನಾಮ, ಕಾಲಗಳು ಯಾವುದೂ ಅಲ್ಲ. ವರ್ತಮಾನ ನ್ಯೂನ, ಭೂತ ನ್ಯೂನ, ನಿಷೇಧ ನ್ಯೂನ. ಓಕೆ, ಡ್ಯಾಶ್ನ ಪ್ರಕಾರಗಳಿವು. ಇವು ಯಾವ್ದ್ರ ಪ್ರಕಾರ ರೀ? ಇವು ಯಾವ್ದ್ರ ಪ್ರಕಾರಗಳು ನೋಡ್ರಿ. ಅಕ್ಕಿಗೂಡು ನಿಗೂಢ ಜಗತ್ತು 10th ಒಳಗಿದೆಲ್ಲ ನೇಚರ್ ಅವರೇ, ನೇಚರ್ ಅಲಿಯಾಸ್ MBH ಅವರೇ, ಕರೆಕ್ಟ್ ರೀ. ಹೇಳ್ರಿಪ್ಪ ಉತ್ತರ. ವರ್ತಮಾನ ನ್ಯೂನ, ಭೂತ ನ್ಯೂನ ಮತ್ತು ನಿಷೇಧ ನ್ಯೂನ, ಈ ಮೂರು ಈ ಕೆಳಗಿನ ಯಾವ್ದ್ರ ಪ್ರಕಾರಗಳಾಗ್ಯಾವ? ಕೃದಂತ ನಾಮದ್ದು, ತದ್ದಿತಾಂತ ನಾಮದ್ದು, ಕಾಲಗಳದ್ದು ಯಾವುದು ಅಲ್ಲ ಅಂತ ಇದೆ. ಉತ್ತರ ಏನಾಗತ್ರಿ?
ಸಿ ಇಲ್ಲೇನಾಗತ್ತಂದ್ರೆ ಈ ಮೂರು ಕೂಡ ಯಾವ್ದ್ರ ಉತ್ತರಗಳ್ರಿ ಅಂತಂದ್ರ ಇದ್ರದ್ದಾಗಿರ್ತದ ನೋಡ್ರಿ. ಕೃದಂತ ನಾಮದ ನೆನಪಿಟ್ಕೊಡ್ರಿ. ಕೃದಂತ ನಾಮದೊಳಗ ವರ್ತಮಾನ ನ್ಯೂನ, ಭೂತ ನ್ಯೂನ, ನಿಷೇಧ ನ್ಯೂನ ಅಂತ ಕಂಡ್ ಬರುತ್ತೆ. ಸರಿನಾ? ನೆಕ್ಸ್ಟ್ ಮುಂದಿನ ಬನ್ರಿ, ಇದನ್ ಬನ್ರಿ. ಯಾವ ಭಾಗದಲ್ಲಿ ತಪ್ಪಿದೆ ತಪ್ಪಿಲ್ಲ ಅಂದ್ರೆ ಇಲ್ಲ, ಸಾರಿ PQRS. ಇಲ್ಲಿ ಕೂಡ ಅರ್ಥ ಬರುವಂತೆ ನೀವು ಜೋಡಿಸ್ಬೇಕು ಶಬ್ದಗಳನ್ನ. ಕ್ರಿಯಾಪದ ಕಂಡು ಹಿಡ್ಕೊಡ್ರಿ, ಕ್ರಿಯಾಪದ ಎಲ್ಲೋ ನಿಮ್ ಉತ್ತರ ಅಲ್ಲೇ. ಡಿ ಕೊಡಾಕತ್ತೀರಾ? ಮಾನವನ ಜೀವನ ಅತ್ಯಂತ ಶ್ರೇಷ್ಠವಾದದ್ದು ಸಕಲ ಚರಾಚರಗಳಲ್ಲಿ ಜಗತ್ತಿನ ಅಂತಿದೆ, ಹೌದಲ್ವಾ? ಯಾವ್ದಾಗತ್ತ ಶ್ರೇಷ್ಠವಾದದ್ದು? ಕ್ಯೂ ಕೊನೆಗೆ ಬರಬೇಕು. ಕ್ಯೂ ಕೊನೆಗೆ ಬರೋದು ಆಪ್ಷನ್ ಡಿ ಅಂತ ಹೇಳ್ತೀರಿ. ಏನಂತಂದ್ರೆ ಜಗತ್ತಿನ ಸಕಲ ಚರಾಚರಗಳಲ್ಲಿ ಮಾನವನ ಜೀವನ ಅತ್ಯಂತ ಶ್ರೇಷ್ಠವಾದದ್ದು, ಆಪ್ಷನ್ ಡಿ ಕರೆಕ್ಟ್ ಉತ್ತರ. ಏನಾಗ್ಬೇಕ್ರಿ? SRPQ correct, very good ರೀ. ಸರಿ, ನೆಕ್ಸ್ಟ್ ನೋಡ್ರಿ. ಮೌನ ಸ್ಪಂದನ ಒಂದು ಕವಿತೆ ಯಾರ ರಚನೆ ಆಗಿರ್ತತಿ? SV Parameshwara ಭಟ್ರು, DK Bhimasen Rao, RC Hiremath, ಯಾರು ಅಲ್ಲ. ಉತ್ತರ ಏನ್ರಿ? ಸ್ಟ್ರಕ್ಕ ರಿಫ್ರೆಶ್ ಮಾಡ್ರಿ, ಕರೆಕ್ಟ್ ಆಗ್ಬೋದು. RC Hiremath ಅಂತ ಕೆಲವರು ಹೇಳಕತ್ತೀರಿ, ಕೆಲವರು ಸಿ ಹೌದಾ ಅಂತ ಕೇಳ್ತಿದ್ರಿ, ಕೆಲವರು ಡಿ ಕೊಡ್ತಿದ್ರಿ, ಇನ್ ಕೆಲವರು ಎ ಕೊಡಕತ್ತೀರಿ. RC Hiremath, RC Hiremath ಅವ್ರದ್ದೇ ಆಗಿರ್ತತಿ. ಮೌನ ಸ್ಪಂದನ, ಸಮರ ದುಂದುಬಿ, ಇವೆಲ್ಲ ಇವ್ರವೇ ಕೆಲವು ಪ್ರಮುಖ ಕೃತಿಗಳಾಗಿರ್ತಾವ. ರುದ್ರಯ್ಯ ಚಂದ್ರಯ್ಯ ಹಿರೇಮಠ ಅವರ ಪೂರ್ಣ ಹೆಸರು ನೋಡ್ರಿ, ರುದ್ರಯ್ಯ ಚಂದ್ರಯ್ಯ ಹಿರೇಮಠ. ಓಕೆ ಸರಿ, ನೆಕ್ಸ್ಟ್ ನೋಡ್ರಿ, ರೀಸೆಂಟ್ ಕ್ವಶನ್ ಇದು. ತುಂಬೆ ಹೂ ಡ್ಯಾಶರ ಕೃತಿ. ತುಂಬೆ ಹೂ ಯಾರ ಕೃತಿ? ರೀಸೆಂಟ್ ಕ್ವಶನ್ ಆಗಿತ್ತು. ಉರಿ ಬರಲಿ ಸಿರಿ ಬರಲಿ RC ಹಿರೇಮಠರದ್ ನೋಡ್ರಿ. ಉರಿ ಬರಲಿ ಸಿರಿ ಬರಲಿ ಆತ್ಮಕಥನ RC ಹಿರೇಮಠರದಾಗಿರ್ತತಿ. ತುಂಬೆ ಹೂವು ಎನ್ನುವಂಥದ್ದು ನಮ್ಮ SV Parameshwara ಭಟ್ರದು 700 ಏಳೆ ಎನ್ನುವಂತ ದ್ವಿಪದಿಯಿಂದ ಕೂಡಿರುವಂತ ಪದ್ಯ ಪ್ರಕಾರ. 700 ಪದ್ಯಗಳು ಕಂಡು ಬರ್ತಾವಂತ ಏಳೆದಿಂದ ಕೂಡ್ಯಾವಂತ. ಏಳೆ ಅಂತಕ್ಕಂಥದ್ರೆ ಅತಿ ಚಿಕ್ಕ ಛಂದಸ್ಸು ಇದು. ಏಳೆ ಅತಿ ಚಿಕ್ಕ ಛಂದಸ್ಸು ಆಗಿರ್ತದ ಸ್ನೇಹಿತರೆ. ಈ ಅತಿ ಚಿಕ್ಕ ಛಂದಸ್ಸು ಎರಡೇ ಸಾಲುಗಳನ್ನು ಹೊಂದಿರ್ತತಿ, ಎರಡು ಸಾಲುಗಳು, ಎರಡೇ ಸಾಲುಗಳನ್ನು ಹೊಂದಿರ್ತದ ಅದು. ಓಕೆ, ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಸತ್ಯವೇ ಆ ಬೆಲೆ ಇಲ್ಲಿ ಬಳಕೆ ಆಗಿರುವಂತ ಲೇಖನ ಚಿಹ್ನೆ ಯಾವ್ದು ನೋಡ್ರಿ, ಯಾವ್ದಾಗ್ತದೆ? ಪೂರ್ಣ ವಿರಾಮ, ಅಲ್ಪ ವಿರಾಮ, ಉದ್ಧರಣ ಮತ್ತು ಆಶ್ಚರ್ಯ ಸೂಚಕ ಚಿಹ್ನೆ ಅಂತ ಹೇಳಲಾಗ್ತಾ ಇದೆ. ಉತ್ತರ ನೋಡಿ, ಸುಮಾರು ಉತ್ತರ ಸಿ ಕೊಡಕತ್ತೀರಿ, ಕೆಲವರು ಡಿ ಕೊಡಕತ್ತೀರಿ. ಆಶ್ಚರ್ಯ ಸೂಚಕ ಚಿಹ್ನೆ, ಆಪ್ಷನ್ ಡಿ ಕರೆಕ್ಟ್ ಉತ್ತರ. ಹೌದಾ? ಸರಿಯಾದ ಆಯ್ಕೆ ರೀ. ಸರಿ, ನೆಕ್ಸ್ಟ್ ಈ ಪ್ರಶ್ನೆ ನೋಡ್ರಿ. ಸಾಂಗತ್ಯ, ಕಂದಪದ್ಯ, ತ್ರಿಪದಿ, ಖ್ಯಾತ ಕರ್ನಾಟಕಗಳು. ಸೊ ಗಮನಿಸ್ಕೊಡ್ರಿ, ಈ ಕೆಳಗಿನ ಯಾವ ಪದ್ಯ ಪ್ರಕಾರದಲ್ಲಿ 1, 3 ಮತ್ತು 2, 4 ಸಾಲುಗಳು ಸಮನಾಗಿದ್ದು ನಾಲ್ಕು ಮಾತ್ರೆಗಳ ಗಣಗಳನ್ನು ಒಳಗೊಂಡಿರುತ್ತವೆ? ನೋಡ್ರಿ, 1, 2, 4, 5ನೇ ಸಾಲುಗಳು, ಸಾರಿ 1 2 ಸಾರಿ 1 3 2 4, 1 3 ಮತ್ತು 2 4 ಸಾಲುಗಳು ಸಮನಾಗಿದ್ದು 4 ಮಾತ್ರೆ ಗಣಗಳನ್ನು ಹೊಂದಿರುವಂತಹ ಪದ್ಯ ಪ್ರಕಾರ ಯಾವ್ದಂತ ಕೇಳಿದ್ರೆ ವೆರಿ ಗುಡ್ ರೀ, ಎಲ್ರು ಕಂದ ಪದ್ಯ ಹೇಳಕತ್ತೀರಿ. ಕಂದ ಪದ್ಯ 4 ಸಾಲಿನ ಪದ್ಯ. ಕಂದ ಪದ್ಯ 4 ಸಾಲಿನ ಪದ್ಯ. 4 ಸಾಲಲ್ಲಿ ಒಂದನೇ ಸಾಲಿನಲ್ಲಿ 4 ಮಾತ್ರೆಯ 3 ಗಣಗಳು, ಮಾತ್ರೆಗಳ ಸಂಖ್ಯೆ 12. ಇನ್ನು ಮೂರನೇ ಸಾಲು ಕೂಡ ಸೇಮ್ ಆಗಿರ್ತದೆ, 4 ಮಾತ್ರೆ 3 ಗಣಗಳು 12 ಮಾತ್ರೆ. 2 ಮತ್ತು 4ನೇ ಸಾಲು ಸೇಮ್ ಆಗಿದ್ದು 4 ಮಾತ್ರೆಯ 5 ಗಣಗಳು, 4 5 20. ಇಲ್ಲಿ ಕೂಡ 4 ಮಾತ್ರೆಯ 5 ಗಣಗಳು 20. ಟೋಟಲ್ ಆಗಿ 64 ಮಾತ್ರೆಗಳನ್ನು ಹೊಂದಿರ್ತೈತಿ ಈ ಕಂದ ಪದ್ಯ. ಇದ್ರಾಗ ಪೂರ್ವಾರ್ಧ 32 ಮಾತ್ರೆ, ಉತ್ತರಾರ್ಧ 32, ಟೋಟಲ್ 64. ಓಕೆ, ಒಟ್ಟು ಮಾತ್ರೆಗಳು ಅಂತ ಕೇಳಿದ್ರೆ ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, ಒಟ್ಟು ಮಾತ್ರೆಗಳು ಕೇಳಿದ್ರೆ 64. ಇದ್ರಾಗ ಪೂರ್ವಾರ್ಧ 32, ಉತ್ತರಾರ್ಧ 32. ಒಟ್ಟು ಗಣಗಳು ಕೇಳಿದ್ರೆ 16 ಅಂತ ಹೇಳ್ಬೇಕು. 16 ಗಣಗಳು ಹೊಂದಿರ್ತವೆ, ಸರಿನಾ? ಪೂರ್ವಾರ್ಧ ಗಣಗಳ ಸಂಖ್ಯೆ ಕೇಳಿದ್ರೆ 8. ಇಲ್ಲಿ ನೋಡ್ರಿ, ಒಂದನೇ ಸಾಲಲ್ಲಿ 3 ಗಣಗಳು, ಎರಡನೇ ಸಾಲಲ್ಲಿ 5 ಗಣಗಳು, ಇಲ್ಲಿ 8 ಗಣ, ಇಲ್ಲಿ 8 ಗಣ, ಟೋಟಲ್ 16 ಗಣಗಳು ಬರ್ತವೆ. ಟೋಟಲ್ 16 ಗಣಗಳು ಬರ್ತವೆ. ತಿಳಿತಾ? ಗಣಗಳ ಬಗ್ಗೆನೂ ಗೊತ್ತಿರಬೇಕು, ಈ ಕಡೆ ಮಾತ್ರೆಗಳ ಬಗ್ಗೆನೂ ಗೊತ್ತಿರಬೇಕು. ಇನ್ನು ಇಲ್ಲಿ ಬಂದ್ರಿ ಮತ್ತೆ PQRS ಅರ್ಥ ಬರುವಂತೆ ಜೋಡಿಸ್ಬೇಕು. ಸರಿ ಉತ್ತರ ಏನ್ ನೋಡ್ರಿಪ್ಪ. ಕ್ಯೂ ಕಷ್ಟವಾಗಿದೆ ಅಲ್ಲ, ಕಷ್ಟವಾಗಿದೆ ಕ್ರಿಯಾಪದ.
4 ದಿನಗಳ ಬದುಕಿನಲ್ಲಿ ಹೊಂದಿಕೆ ಎನ್ನುವುದೇ ಕಷ್ಟವಾಗಿದೆ. SPRQ option A. ನೋಡ್ರಿ, ಜೀವನ 4 ದಿನದ ಬಾಳು. ಆ 4 ದಿನದಲ್ಲೂ ಕೂಡ ಏನಪ್ಪಾ ಅಂದ್ರೆ ಮನುಷ್ಯ ಇನ್ನೊಬ್ಬರ ಜೊತೆ ಸರಿಯಾಗಿ ಹೊಂದ್ಕೊಳಂಗಿಲ್ಲ, ಕಿತ್ತಾಡ್ತಿರ್ತಾನ, ಕಿತ್ತಾಡ್ತಾ ಹೊಡೆದಾಡ್ತಾ ಅದ್ರೊಳಗ ಜೀವನ ಕಳೆದ್ ಬಿಡ್ತಾನ, ಸರಿನಾ? ಸೊ ಹಂಗಾಗಿ ಹೊಂದಿಕೆ ಹೊಂದಾಣಿಕೆ ಅನ್ನೋದು ಬಹಳ ಮುಖ್ಯ ಜೀವನದಲ್ಲಿ ಅನ್ನೋದು ನಾವು ಅರ್ಥಸ್ಕೋಬೇಕು. ಸರಿ, ನೆಕ್ಸ್ಟ್ ನೋಡ್ರಿ, 5 ನಿಮಿಷ ಎನ್ನುವುದ್ರೊಳಗ 5 ಎನ್ಬುದೇನ್ರಿಪ್ಪ? 5 ಎಂಬುದೇನು? ಅವ್ಯಯ, ಸಂಖ್ಯಾವಾಚಕ, ದಿಗ್ವಾಚಕ, ಪರಿಮಾಣವಾಚಕ. ನೋಡ್ರಿ, ಸಂಖ್ಯಾವಾಚಕ ಅಲ್ಲ, ಯಾಕಂದ್ರೆ ಸಂಖ್ಯೆಯನ್ನು ಸೂಚಿಸ್ತಾ ಇದೆ. ಐವರು ಬಂದಿದ್ರ, ಐವರು ಅಂತ ಬಂದಿದ್ರ, ಅಥವಾ ಐದನೇ ಅಂತ ಬಂದಿದ್ರ, ಐದನೇ ಅಂತ ಬಂದಿದ್ರ ಇದನ್ನ ಸಂಖ್ಯೆಯ ವಾಚಕ ಅಂತ ನಾವು ಕರಿಬಹುದಾಗಿತ್ತು. ಸಂಖ್ಯೆಯ ವಾಚಕ, ಸಂಖ್ಯೆಯ ವಾಚಕ ಆಗಿರೋದು ಇದು, ಸರಿನಾ? ಸರಿ, ಓಕೆ. ಅಲ್ಲಿ, ಅಲ್ಲಿ ಎಂಬುದು ಏನಾಗತ್ರಿ? ಸೇಮ್ ಆಯ್ಕೆಗಳೇ, ಅವ್ಯಯ, ಸಂಖ್ಯಾವಾಚಕ, ದಿಗ್ವಾಚಕ, ಪರಿಮಾಣವಾಚಕ. ಒಂಚೂರು ಆಪ್ಷನ್ ಎ ಸಾಮಾನ್ಯ ಅವ್ಯಯದಾಗ ಸ್ಥಳ ಕಾಲ ರೀತಿ, ಸ್ಥಳ ಕಾಲ ರೀತಿ ಸಾಮಾನ್ಯ ಅವ್ಯಯದಾಗ ಒಂಚೂರು ಜಗ್ತತಿ, ಬಟ್ ಎಕ್ಸಾಕ್ಟ್ ಆಗಿ ನಾವು ದಿಗ್ವಾಚಕ ಅಂತ ಹೇಳ್ಬಿಡೋಣ. ಆ ದಿಕ್ಕನ್ನು ಸೂಚಿಸ್ತದ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಆಗ್ನೇಯ, ಈಶಾನ್ಯ, ವಾಯುವ್ಯ, ನೈಋತ್ಯ, ಆಮೇಲೆ ಮೂಡಣ, ಪಡುವಣ, ಬಡಗಣ, ತಿಂಕಣ, ಅಲ್ಲಿ ಇಲ್ಲಿ, ಹಿಂದೆ ಮುಂದೆ, ಮೇಲೆ ಕೆಳಗೆ, ಎಡ ಬಲ, ಆ ಕಡೆ ಈ ಕಡೆ ಎಲ್ಲವೂ ಕೂಡ ಕಂಡು ಬರ್ತವೆ ದಿಗ್ವಾಚಕ. ಹಂಗ ನೋಡಕ್ ಹೋದ್ರೆ ಸಾಮಾನ್ಯವೇ ಹೇಳಿದ್ನಲ್ಲ, ಸಾಮಾನ್ಯದೊಳಗು ಸ್ಥಳ ಕಾಲ ರೀತಿ ಮೂರ್ ನೋಡ್ತೇವೆ, ಅಲ್ಲಿ ಕೂಡ ಒಂಚೂರು ಗಮನಿಸ್ಕೋಬಹುದು. ಡ್ಯಾಶ್ ದೀಪಕ್ಕೆ ಕಾಂತಿ ಹೆಚ್ಚು, ಗಾದೆಯನ್ನ ಪೂರ್ಣಗೊಳಿಸಿ. ಎಂತ ದೀಪಕ್ಕೆ ಕಾಂತಿ ಹೆಚ್ಚ್ರಿ? ಸರಿ ಉತ್ತರ ಏನಾಗ್ತದೆ? ಆರಿ ಹೋಗುವ ದೀಪಕ್ಕೆ ಕಾಂತಿ ಹೆಚ್ಚು, ಹೌದಲ್ವಾ? ಸೊ ದೀಪ ಆರುವಾಗ ಜೋರ ಉರಿತದಂತ. ಹಾಗಾಗಿ ಕೆಲವೊಂದ್ಸಲ ಮನುಷ್ಯ ತನ್ನ ಪಾಪ ತುಂಬಿ ಬಂದಾಗ ಏನಪ್ಪಾ ಅಂದ್ರೆ ಬಹಳ ಉರಿತಾನ ಅಂತ ಹೇಳ್ತಿರ್ತಾರೆ ನೋಡ್ರಿ. ಸೊ ಹಾಳಾಗುವಾಗ ಆರ್ಭಟ ಹೆಚ್ಚು ಅನ್ನುವಂತ ಅರ್ಥ ಕೊಡುತ್ತದೆ. ಶರಪಂಜರ ಕಾದಂಬರಿಯ ರಚನೆಕಾರರು ಯಾರು? ನಿಮ್ಮ ಆಯ್ಕೆಗಳು SL ಭೈರಪ್ಪನವರು, DS Karki, MR Srinivasamurthy, Triveni. ಸರಿಯಾದ ಉತ್ತರ ಏನಾಗ್ತದ ನೋಡ್ರಿ. ಶರಪಂಜರ ಒಂದು ಮನಃಶಾಸ್ತ್ರೀಯ ಕಾದಂಬರಿ ಆಗಿರ್ತದ. ಬಾಲು ಅವ್ರೆ ಸದ್ಯ ಇದ್ದಿದ್ದಿಲ್ಲ, ಇನ್ಮೇಲಿಂದ ಹಾಕ್ತೇವ್ರಿ.
DS Karki, Triveni, Triveni ಅಮ್ಮನವರು, ಅನಸೂಯ, ಅನಸೂಯ ಅಂತಕ್ಕಂಥದ್ದು ಅವರ ಪೂರ್ಣ ಹೆಸರ, ಮುಂಚಿನ ಹೆಸರಾಗಿತ್ತು, ಪೂರ್ವದ ಹೆಸರಾಗಿತ್ತು ಅನ್ನೋದನ್ನ ನಾವು ಗಮನಿಸ್ಕೊಂತೀರ. ಅನಸೂಯ ಶಂಕರ್ ಅಂತ ಕರೀತಾರ. ತ್ರಿವೇಣಿಯವರು ಹಲವು ಕಾದಂಬರಿಗಳನ್ನ ಬರೆದಂತಹ ಪ್ರಮುಖ ಕಾದಂಬರಿಗಾರ್ತಿ. ಬಟ್ ಪಾಪ ಅತಿ ಚಿಕ್ಕ ವಯಸ್ಸಿನಲ್ಲೇ 32-35 ವರ್ಷದೊಳಗೆ ಏನಪ್ಪಾ ಅಂದ್ರೆ ಅವರು ಇಹಲೋಕ ತ್ಯಜಿಸ್ತಾರೆ. ಅವ್ರ ಮಗಳು ಏನಪ್ಪಾ ಅಂದ್ರೆ ಮೀರಾ ಅಂತ ಹೇಳಿ, ಆ ಮೀರಾ ಅವ್ರ ಏನಪ್ಪಾ ಅಂದ್ರ ಈ ಎಲ್ಲಾ ತ್ರಿವೇಣಿಯವರ ಕೃತಿಗಳ ಒಂದು ಏನು ಸಾಮ್ಯತ್ವವನ್ನು ಹೊಂದ್ಯಾರ. ಓಕೆ, ಸೊ ಇಲ್ಲಿ ಮುಖ್ಯವಾಗಿ ತ್ರಿವೇಣಿಯವರು ಹಲವು ಕಾದಂಬರಿಗಳು ಅತಿ ಕಡಿಮೆ ವಯಸ್ಸಿನೊಳಗ ಬಹಳಷ್ಟು ಮಿಂಚಿನಂತೆ ಏನಪ್ಪಾ ಅಂದ್ರ ಕೆಲಸ ಮಾಡಿದಂತವ್ರಾಗಿದ್ರು ಇವರು. ಇದ್ರೊಳಗ ಶರಪಂಜರ ಅತ್ಯಂತ ಪ್ರಸಿದ್ಧವಾಗಿತ್ತು, ಫಿಲ್ಮ್ ಕೂಡ ಆಗಿತ್ತು, ಕಲ್ಪನಾ ಅವರು ಅಭಿನಯಿಸಿರುವಂತದ್ದು. ಸೊ ಇದು ಒಂದು ಮನಃಶಾಸ್ತ್ರೀಯ ಕಾದಂಬರಿ ಅಂತಕ್ಕಂಥದನ್ನ ನಾವು ನೋಡ್ತಾ ಬರ್ತೀರಿ. ಸೊ ಭಾಗೀರಥಿ ಹುಟ್ಟು ಹೆಸರು, ಅದಾದ್ಮೇಲೆ ಅನಸೂಯ ಅಂತ ಮದ್ವೆ ಆದ್ಮೇಲೆ ಕರೀತಾರ ನೋಡ್ರಿ. ಭಾಗೀರಥಿ ಹುಟ್ಟು ಹೆಸರಾಗಿತ್ತು, ಮದ್ವೆ ಆದ್ಮೇಲೆ ಅನಸೂಯ ಶಂಕರ್ ಅಂತ ಕಂಡು ಬಂತು. ಇವರನ್ನ ತ್ರಿವೇಣಿ ಅಂತ ಮೊದಲು ಕರೆದಿದ್ ಯಾರು ಅಂತ ಗುರುತಿಸಿದ್ರೆ ಅದು MK Indira ಅವರು. MK Indira ಅವರು ಇವರನ್ನ ಮೊಟ್ಟ ಮೊದಲ ಬಾರಿಗೆ ತ್ರಿವೇಣಿ ಅಂತ ಸಂಬೋಧನೆ ಮಾಡ್ತಾರಂತ. ಹಂಗಾಗಿ ತಮ್ಮ ಎಲ್ಲಾ ಕಾದಂಬರಿ ಕೃತಿಯೊಳಗ ತ್ರಿವೇಣಿ ಅಂತ ಬರಿತಾ ಬರ್ತಾರ ಅವ್ರು. ಸರಿನಾ? ಎಸ್, ಇದಿಷ್ಟು ಇವತ್ತಿನ ತರಗತಿ. ನಾವು ಮತ್ತೆ ನಾಳೆಗೆ ಏನಪ್ಪಾ ಅಂದ್ರೆ ಕಂಟಿನ್ಯೂ ಮಾಡೋಣ, ಇನ್ನಷ್ಟು ಪ್ರಶ್ನೋತ್ತರಗಳನ್ನ ನೋಡ್ತಾ ಬರೋಣ. ಇವತ್ತು ಸ್ವಲ್ಪ ಲೇಟ್ ಆಯ್ತು, ನಾಳೆಗೆ ಆದಷ್ಟು ಜಲ್ದಿ ಏನಪ್ಪಾ ಅಂದ್ರೆ ಜಾಯ್ನ್ ಆಗ್ಲಿಕ್ಕೆ ಪ್ರಯತ್ನ ಪಡ್ತೀನಿ. Thank you. ಯಾರು ಹೊಸಬರಿಗಿದ್ರೆ ಕೆಳಗಡೆ ಇರುವಂತ ರೆಡ್ ಸಬ್ಸ್ಕ್ರೈಬ್ ಬಟನ್ ಮೂಲಕ ಜಾಯ್ನ್ ಆಗ್ಬೋದು. ಇನ್ನು ಯಾರಾದರೂ ಪ್ಲಸ್ಗೆ ಜಾಯ್ನ್ ಆಗೋಂಗಿದ್ರಿ ಅಂದ್ರೆ ಇಲ್ಲಿ ಇರುವಂತ ನಂಬರ್ 9845949302 ಈ ನಂಬರ್ಗೆ ಕರೆ ಮಾಡಿ ಮಾಹಿತಿ ಪಡ್ಕೊಂಡು ಜಾಯ್ನ್ ಆಗ್ಬೋದು. Thank you, ಎಲ್ರಿಗೂ ಧನ್ಯವಾದ. ಶುಭರಾತ್ರಿ ಸ್ನೇಹಿತರೆ.